Welcome to M G C Rakesh YouTube. Hi, ನಮಸ್ಕಾರ. ಮತ್ತೆಲ್ಲ ಹೇಗಿದ್ರಿ ಮಾರ್ರೆ? ನಾವೀಗ ಇತ್ತಲ್ಲ ಕಾಣೆ ಉಡುಪಿ ಶ್ರೀಕೃಷ್ಣ ಮಠದಲ್ಲಿ ಇತ್ತೆ. ನಾಳೆ ಉಡುಪಿ ಶ್ರೀಕೃಷ್ಣ ಮಠದ ಅಷ್ಟಮಿ ಸಂಭ್ರಮ ಅಲ್ಲ, ಅದಕ್ಕೋಸ್ಕರ ಇವತ್ತು ನಾವು ಉಡುಪಿ ಬಂದಿತ್ತು ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ, ಬೇರೆ ಬೇರೆ ಕಡೆಯಿಂದ ತುಂಬ ಜನ ಎಲ್ಲ ಇವತ್ತೇ ಬಂದಿದ್ರಿ. ಮತ್ತು ನಾಳೆ ಎಲ್ಲ ಅಷ್ಟಮಿ ಇತ್ತಲ್ರಿ, ಬೇರೆ ಬೇರೆ ಕಡೆಯಿಂದ ತುಂಬ ಜನ ಭಕ್ತಾದಿಗಳೆಲ್ಲ ಬರ್ತಾರೆ ಕಣಿ. ಎಲ್ಲ ರೀತಿ ಐಟಮ್ಸು ಮತ್ತು ಬೇರೆ ಬೇರೆ ರೀತಿ ಎಲ್ಲ ಐಟಮ್ಸ್ ಎಲ್ಲ ಬಂದಿತ್ತು ಇವತ್ತು. ಫುಲ್ ಜನ ರಶ್ ಇದ್ರು ಕಾಣಿ. ಇದೆಲ್ಲ ರಥಬೀದಿ ಉಡುಪಿ ಶ್ರೀಕೃಷ್ಣ ಮಠದ ಕಾಣಿ. ಹೂವು ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ತುಂಬ ಬಂದಿತ್ತು ಕಾಣಿ. ಎಲ್ಲ ರೆಡಿ ಮಾಡ್ತಿದ್ರು ಅಷ್ಟೇ ಇವತ್ತು. ಈಗ ಟೈಮ್ ಒಂದು ಮಧ್ಯಾಹ್ನ ಒಂದು ಹನ್ನೊಂದು ಗಂಟೆ ಐತೆ ಅಷ್ಟೇ ಈಗ. ನಾಳೆ ಅಂತೂ ಜನ ರಶ್ ಇರ್ತಾರೆ ಮಾತ್ರ, ನಾಳೆ ಮತ್ತು ನಾಡ್ದು ಕಾಣಿ. ಮಕ್ಕಳ ಆಟ ಸಾಮಾನೆಲ್ಲ ಐಟಮ್ಸ್ ಎಲ್ಲ ಬಂದಿತ್ತು ಕಾಣಿ. ಮತ್ತು ಬೇರೆ ಬೇರೆ ರೀತಿ ಐಟಮ್ಸ್ ಎಲ್ಲ ಫುಲ್ ಫುಲ್ ಇದ್ದವು ಮಾತ್ರ ಇವತ್ತು. ಈಗ ಸ್ವಲ್ಪ ಜನ ಕಮ್ಮಿ ಇದ್ರು ಅಂದ್ರೆ ಮ ಬೆಳಗಿನ ಟೈಮ್ ಅಷ್ಟೇ ಅಲ್ಲ, ಮತ್ತು ಸಂಜೆ ಮೇಲೆ ಜನ ರಶ್ ಆತ್ರ ಮಾತ್ರ. ಮತ್ತು ನಾಳೆ ನಾಡ್ದಂತೂ ಕ್ಯಾಮ್ದೇ ಬೇಡ ಬಿಡಿ, ನಾಡ್ದು vittlpindi ದಿವಸ ಅಂತೂ ಲಕ್ಷಾಂತರ ಜನ ಬರ್ತಾರೆ ಶ್ರೀಕೃಷ್ಣ ಮಠಕ್ಕೆ. ಮತ್ತು ಡೆಕೋರೇಷನ್ ಐಟಮ್ಸ್ ಮತ್ತು ಫ್ಲವರ್ಸ್ ಎಲ್ಲ ಮಸ್ತ್ ಬಂದಿದ್ವು ಮಾತ್ರ ಇವತ್ತು. ಬೇರೆ ಬೇರೆ ಕಡೆಯಿಂದೆಲ್ಲ ತಗೊಂಡು ಮಾರ್ತಾರಲ್ಲಿ ಕಾಣಿ. ಎಷ್ಟೊಂದು ಜನ ಇದ್ರು ಕಾಣಿ, ಎಲ್ಲ ಹೂವೆಲ್ಲ ಇಟ್ಕೊಂಡಿದ್ರು ಕಾಣಿ. ಕಣಿ ಎಲ್ಲ ರೀತಿ ಹೂವೆಲ್ಲ ಇತ್ತು ಮತ್ತು ಬೇರೆ ಬೇರೆ ರೀತಿ ಐಟಮ್ಸು ತುಂಬ ಜನ ಎಲ್ಲ ಬಂದಿದ್ರು ಮಾತ್ರ ಇವತ್ತು ಕಾಣಿ. ಇದು ಉಡುಪಿ ಶ್ರೀಕೃಷ್ಣ ಮಠದ ರಥ ಬೀದಿ ಕಾಣಿ. ಅಷ್ಟಮಿ ಎಲ್ಲ ರೆಡಿ ಆಗ್ತಿತ್ತು ಕಾಣಿ ಎಲ್ಲ. ಈ mosaru kudike ಪ್ರೋಗ್ರಾಮ್ ಎಲ್ಲ ಇರುತ್ತಲ್ಲ ನಾಡ್ದು, ಅದಕ್ಕೆಲ್ಲ ಸಿದ್ಧತೆ ಮಾಡ್ತಿದ್ರು ಅಷ್ಟೇ ಈಗ. ಇವತ್ತು ಜನ ಹಾಗೆ ತುಂಬ ಜನ ಬೇರೆ ಬೇರೆ ಕಡೆಯಿಂದ ಒಳಗೆಲ್ಲ ಇದ್ರು ಮಠದ ಒಳಗೆಲ್ಲ ಕಣಿ. ಇದೆಲ್ಲ ರಥ ಬೀದಿ ಎಂಟ್ರೆನ್ಸ್ ಇದೀಗ. ಇಲ್ಲಿಂದ Kanaka gopura ಅಂತ ದಾರಿ ಇದೀಗ ಕಣಿ, ಅಲ್ಲಿ ಕಾಣಿಸ್ತದೆ ಕಾಣಿ. ಆಯ್ತು ಮರ, ಯೂಟ್ಯೂಬ್ ವೀಡಿಯೋ ಎಲ್ಲ ಮಾಡೋಕ್ಕಾಗಲಿಲ್ಲ. ಮತ್ತೆ ಎಲ್ಲ ನೆನಪು ಮಾಡಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಬಿಡಿ ಅಕ್ಕ. ಆದಷ್ಟು ಈ ವಿಡಿಯೋ ಎಲ್ಲ ಶೇರ್ ಮಾಡಿ ಅಕ್ಕ. ಕಾಣಿ ಈಗ ಶ್ರೀಕೃಷ್ಣ ಮಠದೊಳಗೆ ಕೃಷ್ಣನಿಗೆ ಇವತ್ತು ಪೂಜೆ ಆಗ್ತಿತ್ತು ಕಾಣಿ. ಈಗ ಪೂಜೆ ನೇರ ದೃಶ್ಯವನ್ನು ನೀವು ಕಾಣ್ಲಕ್ಕ ಈಗ ಕಾಣಿ. ಇದು Kanaka gopura ದಿಂದ ನಾವು ತೆಗೆದಂಥ ವಿಡಿಯೋ ಹೊರಗೆ ಕಾಣಿ. ಈಗ ಪೂಜೆ ಆಗ್ತಿತ್ತು ಕಾಣಿ ಎಲ್ಲ.
ಈ ಕಾಣಿ ಎಷ್ಟೊಂದು ಜನ ಭಕ್ತಾದಿಗಳು ಕಾಣಿ, ಬೇರೆ ಬೇರೆ ಕಡೆಯಿಂದ ತುಂಬ ಲೈನ್ ನಿಂತ್ಕೊಂಡಿರ್ ಕಾಣಿ. ಇವತ್ತು ಅಷ್ಟು ಜನ ರಶ್ ಇದ್ರು ಮಾತ್ರ. ಇನ್ನು ಮತ್ತೆ ಎರಡು ದಿವಸ ಅಂತೂ ಲಕ್ಷಾಂತರ ಜನ ಬರ್ತಾರೆ ನಾಳೆ ಮತ್ತು ನಾಡ್ದಲ್ಲ ಕಾಣಿ. ಕ್ಯೂ ಕಾಣಿ ಎಲ್ಲಿ ಕಾಣಿ, ಅಷ್ಟೂ ಜನ ಇದ್ರು ಮಾತ್ರ, ಫುಲ್ಲು ಜನ ಇದ್ರು ಒಳಗೆ ದರ್ಶನಕ್ಕೋಸ್ಕರ ಕಾಣಿ ಎಷ್ಟು ಲೈನ್ ಇತ್ತು ಕಾಣಿ. ಮತ್ತು ಇವತ್ತು geetha mandira ದ ಕೆಳಗಡೆ ಇತ್ತಲ್ಲ laddu uthsava ಎಲ್ಲ ಇತ್ತು ಕಾಣಿ. ಇದೇ geetha mandira, ಈ geetha mandira ದ ಕೆಳಗಡೆ laddu uthsava ಎಲ್ಲ ಇತ್ತು. ಮತ್ತು ನಾಳೆ ಅಂತೂ ಬೇರೆ ಬೇರೆ ಪ್ರೋಗ್ರಾಮಲ್ಲಿ ಇರುತ್ತೆ. ಶ್ರೀಕೃಷ್ಣ Janmashtami ವೇಷಗಳ ಸ್ಪರ್ಧೆ ಮತ್ತು ಬೇರೆ ಬೇರೆ ಸ್ಪರ್ಧೆಗಳ ನಾಳೆ ಇರುತ್ತೆ. ಮತ್ತು ನಾಡ್ದು vittlpindi ದಿವಸ ಇತ್ತಲ್ಲ, ಇದು ಹುಲಿವೇಷ ಸ್ಪರ್ಧೆಯಲ್ಲಿ ಭಾರಿ ಜೋರು ಇರುತ್ತೆ. ಅವತ್ತಂತೂ ಲಕ್ಷಾಂತರ ಜನ ಬೇರೆ ಬೇರೆ ಕಡೆಯಲ್ಲಿ ಕಾಂಬ ಬರ್ತಾರೆ ಕಾಣಿ. ಕೃಷ್ಣ ಮಠದಲ್ಲಿ ಜಾಗ ಇರೋದಿಲ್ಲ, ಅಷ್ಟೂ ಜನ ರಶ್ ಇರುತ್ತೆ ಕಾಣಿ. ಇದೇ geetha mandira ಇರುತ್ತೆ, ಇದ್ರ ಕೆಳಗೆ laddu uthsava ಇತ್ತು. ಎಲ್ಲ ರೀತಿಯ ಬೇರೆ ಬೇರೆ ರೀತಿಯ ಬಗೆ ಬಗೆಯ ಲಡ್ಡು ಎಲ್ಲ ಮಾಡಿದ್ರೆ.